Hi, hello, good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ನಾವು ಲೆವೆನ್ ಓ ಕ್ಲಾಕಿಂದ ಶುರು ಮಾಡ್ತಾ ಇದ್ದೀವಿ. ಆಲ್ರೆಡಿ ಟೈಮ್ ಆಗಿದೆ.
ನೋ ನೋ, ಸುಳ್ಳು ಸುಳ್ಳು.
ಯಾಕೆ?
ಬೆಳಗ್ಗೆ ಆರು ಗಂಟೆಯಿಂದನೇ ಮಾಡಿದ್ಯಾ, ಅದ್ಯಾಕೆ ಹನ್ನೊಂದು ಗಂಟೆಯಿಂದ? ಅದು ಈಗ ಅವಳು ಇಂಟ್ರೊಡಕ್ಷನ್ ವಿಡಿಯೋ ಕೊಡ್ಬೇಕಾದ್ರೆ ಹನ್ನೊಂದು ಗಂಟೆ.
ಈಗ ಇಂಟ್ರೊಡಕ್ಷನ್ನು ಲೆವೆನ್ ಓ ಕ್ಲಾಕಿಂದ ಕೊಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಏನು ಮಾಡಿದ್ದೀವಿ, ಏನಾಯಿತು ನಮ್ಮ ಮನೇಲಿ, ಯಾರು ಬಂದಿದ್ದಾರೆ ಅಂತ ನಾನು ಈ ಕಂಟಿನ್ಯೂಷನ್ ಮುಂದೆ ಹಾಕ್ತೀನಿ, ಆಯಿತಾ? ಸೊ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮನೇಲಿ ಈ ಕಿಚನ್ ವಿಂಡೋ ಇದೆ ಅಲ್ವಾ, ಇಲ್ಲಿ ಒಂದು ಪ್ಯಾರೋಟ್ ಬಂದು ಕೂತಿತ್ತು, ಪುಟಾಣಿ ಪ್ಯಾರೋಟು. ನಾನು ನಮ್ಮ ಮಮ್ಮಿಗೆ ಕರೆದು ಮಲಗಿದ್ದೆ. ಇನ್ನು ಅವಾಗ ಇನ್ನೂ ಎದ್ದಿರಲಿಲ್ಲ ಮಮ್ಮಿ, ಎಚ್ಚರಾಗಿದ್ರು. ಮಮ್ಮಿ ಪ್ಯಾರೋಟ್ ಬಂದಿದೆ ಪ್ಯಾರೋಟ್ ಅಂದರೆ ನಮ್ಮ ಮಮ್ಮಿ ಕ್ಯಾರೋಟ್ ಕ್ಯಾರೆಟ್ಗೆ ಈ ರೇಂಜಿಗೆ ಕೂಗ್ತಾ ಇದ್ದಾಳಲ್ಲ ಅಂತ ಎದ್ದು ಬಂದರು.
ಯಾಕೆ ಹೇಳು? ನಾನು ಹನ್ನೊಂದು ಕೆ ಜಿ ತಂದಿದ್ದೆ, ಅದು ಕೊಡ್ತೋಗ್ಬಿಡ್ತಲ್ಲ ಕ್ಯಾರೆಟು.
ಹ್ಞೂ, ಅದನ್ನ ಫ್ರಿಡ್ಜಲ್ಲಿ ಇಟ್ಟು
ಈಗ ಚೆನ್ನಾಗಿರೋದು ತಂದು ಕೊಡ್ತೋಗ್ಬಿಡ್ತ. ಮಮ್ಮಿ ಕ್ಯಾರೆಟ್ ನೋಡಿ ಕ್ಯಾರೆಟ್ ನೋಡಿ ಅಂದ್ರಲ್ಲ, ಅದಕ್ಕೆ ಯಾಕಪ್ಪ ನನ್ನ ಮಗಳು ಈ ರೇಂಜಿಗೆ ಕೂತಿದ್ದಾಳೆ ಕ್ಯಾರೆಟ್ಗೋಸ್ಕರ ಅಂತ.
ಅನ್ ಕ್ಯಾರೆಟ್ ಅನ್ಕೊಂಡು ಎದ್ದು ಬಂದರು.
ಆ ಕ್ಯಾರೆಟಾ
ಪುಟ್ಟು ಮರಿ ಬಂದು ಈ ಕಡೆನೆ ಫೇಸ್ ಹಾಕೊಂಡು ಕೂತಿತ್ತು. ಆಮೇಲೆ ಓ ಏನೋ ಕೂತಿದೆ ಅಂದ್ಬಿಟ್ಟು ಉಶ್ ಅಂದ್ವಿ, ಹಾರು ಹೊರ್ಟೋಗ್ಬಿಡ್ತು. ಹಾರೋಗಿದೆ ಅಂತ ಸುಮ್ಮನೆ ಆದರೆ
ಉಶ್ ಉಶ್ ಅನ್ಲಿಲ್ಲ ನಾನು, ಹಿಂಗೇನೋ ಮುಟ್ಸಕ್ ಹೋದೆ ಅಂದ್ರೆ ತು ಹಿಂಗ್ ಕಣ್ಣು ಮುಚ್ಕೊಂಡಿದ್ದಿಲ್ಲ. ಯಾಕೋ ಪಾಪ ಅದಕ್ಕೆ ಎಲ್ತ್ ಸರಿ ಇಲ್ವನೋ ಅದಕ್ಕೆ ಕುಂತಿದೆ ಅನ್ನಂಗಾಯ್ತು ನನಗೆ. ಅದು ನಿದ್ರೆ ಮಾಡ್ತಾ ಇದ್ದೆ, ಅದು ಎಷ್ಟೊತ್ತು ಬಂದು ಕುಂತಿದ್ಯೋ ಗೊತ್ತಿಲ್ಲ, ನಿದ್ರೆ ಮಾಡ್ತಾ ಇದೆ ಆರಾಮ್ಸಿ.
ಮಾಡ್ತಾ ಇತ್ತು. ಅದೇ ಇದಿದೆಯಲ್ಲ ಟವಲ್ ಹ್ಯಾಂಡ್ ಕರ್ಚಿಫ್ ಏನೋ ಮುಟ್ಟಿದ್ರು, ಅದು ಆರ್ತು. ಅಯ್ಯೋ ಹೋಯ್ತಲ್ಲ, ಮಾಮೂಲಿ ಪಕ್ಷಿಗಳೆಲ್ಲ ಬರ್ತಾ ಇರುತ್ತಲ್ಲ ಅಂದ್ಬಿಟ್ಟು ಸುಮ್ಮನೆ ಆದರೆ ನಮ್ಮ ಮನೆ ಫ್ರಂಟಲ್ಲಿ ಕೂತಿ ಅಲ್ಲೆಲ್ಲ ಆಟ ಆಡ್ಕೊಂಡು ಒಂದಷ್ಟು ವೀಡಿಯೋಸ್ನ ಮಾಡಿದ್ದಾರೆ ಮಮ್ಮಿ ನೋಡಿ. ಇವಾಗ ಮನೆ ಒಳಗಡೆನೆ ಆರಾಮಾಗಿ ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದೆ, ಅದನ್ನು ಆಮೇಲೆ ತೋರಿಸ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ಕಂಪ್ಲೀಟಾಗಿ ವಿಡಿಯೋನ ನೋಡಿ. ತುಂಬ ಜನ ನಿಮ್ಮ ಮೆಟರ್ನಿಟಿ ವೇರ್ ತೋರಿಸಿ ಅಂತ ಹೇಳ್ತಾ ಇದ್ರಿ, ನಾನು ವೇರ್ ಮಾಡಿದ್ದೀನಿ. ಆ್ಯಂಡ್ ಇದೇ ವ್ಲಾಗಲ್ಲಿ ನಾನು ತೋರಿಸ್ತೀನಿ ಮೆಟರ್ನಿಟಿ ವೇರ್ಸ್ ಎಲ್ಲ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನನ್ನ ಚಾನಲ್ಗೆ ನೀವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಬೆಳಗ್ಗೆಯಿಂದ ಏನಾಯಿತು ಅಂತ ಕ್ವಿಕ್ಕಾಗಿ ಹೋಗಿ ನೋಡ್ಕೊಂಡು ಬನ್ನಿ. ನಾನು ಬೆಳಗ್ಗೆ ದೇವ್ರ ಮುಖ ನೋಡ್ಕೊಂಡು ಬಂದು ಕಿಚನಿಗೆ ಬಂದ ತಕ್ಷಣ ನೋಡಿದ್ದೇನೆ ಈ ಪುಟಾಣಿ ಪ್ಯಾರಟು ಹಿಂಗೆ ಕೂತಿತ್ತು. ನಾನು ಪ್ಯಾರೋಟ್ ಯಾಕೆ ಇಲ್ಲಿಗೆ ಬಂದಿದೆ ಅಂದ್ಬಿಟ್ಟು ಮಮ್ಮಿ ಕೂಗಿದೆ. ಅಂದರೆ ಅದು ನಿದ್ದೆ ಮಾಡ್ತಾಯಿದೆ, ಫುಲ್ ನಿದ್ದೆ ಮಾಡ್ತಿದೆ. ನಾನು ಅಂದ್ಕೊಂಡೆ ಮೋಸ್ಟ್ಲಿ ಇದಕ್ಕೆ ಹುಷಾರಿಲ್ವೇನೋ, ಅದಕ್ಕೆ ಹಿಂಗೆ ತೂಗುಡಿಸ್ತಾ ಇರುತ್ತಲ್ಲ ಹಂಗೆ ಮಾಡ್ತಾ ಇದೆ ಅಂತ ಅಂದ್ಕೊಂಡು ಶೂ ಅಂದಿದ ತಕ್ಷಣ ಆಲ್ರೆಡಿ ಹೋಯ್ತು. ನಾನು ಅಂದ್ಕೊಂಡೆ ಹೊರ್ಟೋಗ್ಬಿಟ್ಟಿದೆ ಅಂತ.
ಮರಿ
So
ಪೆಟ್ಟಿಗೆ ಮೇಲೆ ಬಂದು ಕೂತಿದ್ದಲ್ಲ.
good morning,
Very good morning ಹೇಳತ್ರಿ.
good morning aunty. Parrot ನೋಡಿ, ಪ್ಯಾರೋಟ್
ಮರಿ ಅಲ್ವಾ ಅದು, ಆರ ಕಲಿತಾ ಇರೋದು.
Good morning.
ಎಷ್ಟು ಚೆನ್ನಾಗಿ ಕೂತೈತೆ.
ಅಲ್ಲೇ ಕೂತಿತ್ತಂಟಿ, ವಿಂಡೋ ಹತ್ರನೇ ಕೂ
ಹೌದಾ? ನಾನು ನೋಡೇ ಇಲ್ಲ ಬಂದ ತಕ್ಷಣ.
ಅಲ್ಲಿ ಕಿಟಕಿ ಮೇಲೆ ಕುಂತಿತ್ತು.
ಹ್ಮ್, ಇಲ್ಲ ಅವ್ರ ಕಿಟಕಿ ಮೇಲ.
ಏಯ್, ನಮ್ಮ ಕಿಟಕಿ ಮೇಲೆ, ಇಲ್ಲಿ ಕಿಚನ್ ಹತ್ರ.
ಎಷ್ಟು ಚೆನ್ನಾಗೈತೆ ಕ್ಯೂಟಾಗಿ.
ಹ್ಞೂ ಹ್ಞೂ ಬೆಳಗ್ಗೆ ಬೆಳಗ್ಗೆನೆ ಚಿಕ್ಕ ಪುಟ ಪುಟಾಣಿದೆ ಮಮ್ಮಿ ತುಂಬ.
ಬೈ ಏ ಮುಟ್ಬೇಡ ಬಿಡ, ಏನಾಯ್ತು? ಇನ್ನು ಅದು ಆರೋದು ಕಲಿತಾ ಇದೆಯಲ್ಲ, ಕಾಲು ನೋವು ಬರುತ್ತಲ್ಲ ಅದಕ್ಕೆ.
ಬುಜ್ಜಿನ ಎಳಿಸ್ಲಾ ಮಮ್ಮಿ?
ಹಾಂ,
ಹಂಗೆ ಮಾಡ್ಕೊಳ್ಳಿ.
ಏನಕ್ಕ ಇದು?
ಅದು ವೇಸ್ಟ್ ಅಲ್ಲ ಅದು.
ಎಷ್ಟ?
ಹ್ಞೂ,
ನೆನ್ನೆ ಏನೋ ಫಿಟ್ ಮಾಡ್ತಿದ್ರು ಅಂತ ಬಂದಿಲ್ಲ.
ಅದು ಇವಾಗ ಆರೋದು ಕಲಿತಿರೋದಕ್ಕೆ ಪಾಪ ಗ್ರಿಪ್ ಸಿಗ್ತಾ ಇಲ್ಲ ಪುಟ.
ಎಳೆ ಮರಿ.
ಮರಿ ಅಲ್ವಾ? ಅಲ್ಲಿ ಬಂದು ಕಿಟಕಿ ಮೇಲೆ ಕುಂತ್ಬಿಟ್ಟೈತೆ ಅಂದ್ರೆ.
ಎಲ್ಲೋ ಪಾಪ, ಎಲ್ಲೋ ಮರದ ಮೇಲೆ ಆರ್ತವದೆ, ಮರಿ ಹಾಕೈತೆ.
ಇಲ್ಲಿ ಇಲ್ಲಿ ಆರ್ತವಲ್ಲ, ಇಲ್ಲಿ ತುಂಬ ಇದೆಯಲ್ಲ ನೋಡಿ ಈ ಸೈಡೆಲ್ಲ. ಹ್ಞೂ ಹಾಂ
ಒಳ್ಳೇದು ಕಣಕ್ಕ, ಒಳ್ಳೇದು ಸಾಕಿದ್ರೆ ಒಳ್ಳೇದು. ನಮ್ಮ ಅಣ್ಣ ಎರಡು ಸಾಕವನೆ.
ಹ್ಞೂ.
ನಾವು ಎಷ್ಟೇ ಓಡ್ಸೋದಕ್ಕೆ ಟ್ರೈ ಮಾಡ್ತಾಯಿದ್ರು ಓಡ್ತಾ ಇಲ್ಲ. ಆ್ಯಕ್ಚುಲಿ ನಾನು ತುಂಬಾ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದೆ. ಅಂದರೆ ಇದು ಪ್ಯಾರೆಟು, ಪ್ಯಾರೆಟಲ್ಲಿ ವೆರೈಟಿ ಆಫ್ ಪ್ಯಾರೆಟ್ ಇರುತ್ತಲ್ಲ, ಆ ಪ್ಯಾರೆಟಲ್ಲೇ ಒಂದು ಜಾತಿಯ ಪ್ಯಾರೆಟ್ ಇದು. ಅದು ತುಂಬ ಎಷ್ಟೋ ವರ್ಷದಿಂದ ನಾವು ಪರಿಚಯ ಇದ್ದೀವಿ ಇದಕ್ಕೆ, ನಮ್ಮ ಮನೆಯಲ್ಲೇ ಬೆಳೆದಿದೆಯೇನೋ ಅನ್ನೋ ರೀತಿ ಇದು ಟ್ರೀಟ್ ಮಾಡ್ತಾಯಿತ್ತು ನಮ್ಮನ್ನು. ಮಮ್ಮಿ ಕೈಯಲ್ಲೇ ಅಕ್ಕಿ ಇಟ್ಕೊಂಡು ಅಷ್ಟು ಹತ್ರದಿಂದ ವೀಡಿಯೋ ಮಾಡಿದ್ರು ಅಷ್ಟೇ ಕಂಫರ್ಟೇಬಲ್ ಫೀಲ್ ಮಾಡ್ತಾ ಇದೆ ಅದು. ನನಗೂ ಏನೋ ಒಂಥರ ಅನ್ನಿಸ್ತು. ನಾನು ಎಷ್ಟೋ ಸಲ ಪ್ಯಾರೆಟ್ಗಳನ್ನ ಮನೆ ಮೇಲೆ ಟೆರೆಸ್ ಹತ್ರ ಎಲ್ಲ ಹೋಗ್ಬೇಕಾದ್ರೆ ಒಂದು ಫೋಟೋ ತೊಗೊಳಕ್ಕೆ ಹೋದ್ರು ಒಂದು ಕ್ಲಿಕ್ಕೂ ಆಗ್ತಿರ್ಲಿಲ್ಲ, ಎಲ್ಲ ಆರ್ಬಿಡ್ತಾಯಿತ್ತು. ಬಟ್ ಇದು ಎಷ್ಟು ಫ್ರೆಂಡ್ಲಿಯಾಗಿ ಇದೆ ಅಂತ ಅಂದರೆ ಖುಷಿ ಅನ್ನಿಸ್ತು. ನಮ್ಮ ಮನೆ ಬಿಟ್ಟು ಎಲ್ಲೂ ಹೋಗ್ತಾ ಇಲ್ಲ, ಇಲ್ಲಿಲ್ಲೇ ಓಡಾಡ್ತಾ ಇದೆ. ಡೋರ್ನ ಯಾವಾಗ ಓಪನ್ ಮಾಡ್ತಾರೋ ಅಂತ ವೆಯ್ಟ್ ಮಾಡ್ತಾಯಿತ್ತು ಇದು. ಬಟ್ ನಾವು ಏನು ಅಂತ ಗೊತ್ತಿಲ್ಲ, ಪ್ಯಾರೋಟ್ ಮನೆ ಒಳಗಡೆ ಬರಬೇಕಾ ಬರಬಾರ್ದಾ ಅನ್ನೋದೆಲ್ಲ ಅದ್ರ ಬಗ್ಗೆ ತಿಳ್ಕೊಂಡಿರಲಿಲ್ಲ. ನಮಗೆ ಗೊತ್ತಿರೋರು ತುಂಬ ಜನ ವಿಚಾರಿಸಿದಾಗ ಅಂದರು ಅದು ಮನೆ ಒಳಗಡೆ ಬಂದರೆ ತುಂಬಾ ಒಳ್ಳೆಯದು ಅಂತ. ಸೊ ಡೋರ್ ಓಪನ್ ಮಾಡಿದ ತಕ್ಷಣ ಪಟ್ ಅಂತ ಹಾರ್ಕೊಂಡು ಬಂದ್ಬಿಡ್ತು. ಯಾಕಂದರೆ ಕಿಚನಲ್ಲೇ ಅರ್ಧ ತಲೆ ಹಾಕ್ಕೊಂಡು ಆಲ್ರೆಡಿ ಅದಿತ್ತು. ಸಡನ್ನಾಗಿ ಬಂತು, ಏನೋ ಒಂಥರ ಖುಷಿ ಆಯಿತು. ಇದು ಹೋಗ್ತಾ ಇಲ್ಲ. ನಾನು ಎಷ್ಟು ಹತ್ರದಿಂದ ವೀಡಿಯೋ ಮಾಡ್ತಾಯಿದ್ದೀನಿ ಇವಾಗ ನೀವು ನೋಡಿ, ನಾನು ಎಷ್ಟು ಹತ್ರದಿಂದ ವೀಡಿಯೋ ಮಾಡ್ತಾಯಿದ್ರು ಅದು ಹೋಗ್ತಾ ಇಲ್ಲ. ಸೊ ಏನೋ ಒಂಥರ ಅದೇ ನಮ್ಮ ಮನೇನ ಹುಡ್ಕೊಂಡು ಬಂದಿದೆ ಅಂದಮೇಲೆ ಖುಷಿ ಒಂಥರ ಅಲ್ವಾ. ನಮ್ಮ ಮನೇಲಂತೂ ಇವಾಗ ಕಿಚನ್ಗೆ ಹೋದೆ, ಮಮ್ಮಿ ನೈಟೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಇಟ್ಟಿ.
ಮುದ್ದು ಯಾಕೆ ವಿಡಿಯೋ ಮಾಡಬಾರ್ದ, ಅಡುಗೆ ಮಾಡಬಾರ್ದ? ಯಾಕೆ ನೀನು ಅಡುಗೆ ಮನೆಗೆ ಬಂದಿದೀಯಾ?
ಯಾಕೆ
ಒಬ್ಬ ಏನು ಬ್ಯೂಟಿಫುಲ್ ಆಗಿ ಕುಂತವಳೆ ಅಂದ್ರೆ, ಅಲ್ಲಲ್ಲ ಸುಂದ್ರಿ ನೀನು, ವೆರಿ ಸುಂದ್ರಿ ನೀನು.
ನೋಡಿ ಹೆಂಗೆ ಕೂತಿದೆ
ಹ್ಞೂ, ನೀನು ಸುಂದ್ರಿಗೆ ಸುಂದ್ರಿ ಕಣಪ್ಪ.
ಅದ್ರದ್ದಲ್ಲ ಇದ್ರ ನೋಡಿ, ಎಲ್ಲೆಲ್ಲಿ ಬೇಜಾರಾಗುತ್ತೆ ಅಲ್ಲಿಂದ ಜಂಪ್ ಮಾಡ್ಕೊಂಡು ಮಾಡ್ಕೊಂಡು ಬರೋದು ಇಲ್ಲಿಗೆ.
ಓಯ್ ಮುದ್ದು ಮುದ್ದು ನನ್ನ ಮುದ್ದು, ನೀನೆ ನನ್ನ ಪೆದ್ದು. ಓ ಓ ಓ ಗುಡ್.
ಎಸ್, ಇವತ್ತು ನಂದು ಮೆಟರ್ನಿಟಿ ಗೌನ್ಸ್ನ ತೋರಿಸ್ತೀನಿ ಅಂತ ಹೇಳಿದ್ದೆ ನಿಮಗೆ, ತೊಗೊಂಡು ಬಂದಿದ್ದೀನಿ. ಅದೇ ಇವಾಗ ಸದ್ಯಕ್ಕೆ ಎಷ್ಟು ನಾನು ಬೈ ಮಾಡಿದ್ದೀನಲ್ವ ಅದನ್ನು ತೋರಿಸ್ತೀನಿ. ಹಿಂದೆ ಹೋಗೋಣ ಸ್ವಲ್ಪ, ಹಿಂದೆ ಯಾಕಲ್ಲ. ಓಕೆ, ಸೊ ಇವತ್ತು ತೋರಿಸ್ತೀನಿ. ಫಸ್ಟ್ ಒನ್ ಬಂದು, ಹಬ್ಬ ಈ ಕಡೆ ಇರಲಿ ಅದೆಲ್ಲ. ಸೊ ಫ್ರೆಂಡ್ಸ್, ಫಸ್ಟು ನಾನು ವೇರ್ ಮಾಡಿದ್ದೀನಲ್ವ, ಎಲ್ಲದಕ್ಕೂ ಆಲ್ಮೋಸ್ಟ್ ಎಲ್ಲದಕ್ಕೂ ಪಾಕೆಟ್ ಇದೆ, ಮತ್ತು ಟೈಯಿಂಗ್ ಬರುತ್ತೆ ಹಿಂದೆ ಎಲ್ಲ ಮೆಟರ್ನಿಟಿ ಗೌನ್ಸ್ಗಳಿಗೂ ಇವಾಗ. ಆ್ಯಂಡ್ ನಾವು ಇವಾಗಲೂ ಯೂಸ್ ಮಾಡ್ಬೋದು, ಮತ್ತು ಆಫ್ಟರ್ ಬೇಬಿ ಆದಮೇಲೆ ಫೀಡಿಂಗ್ ಗೌನ್ ಥರನೂ ಯೂಸ್ ಮಾಡ್ಬೋದು. ತುಂಬಾ ಏನು ಬೆನಿಫಿಟ್ ಇದೆ ಇದನ್ನು ತಗೊಳ್ಳೋದ್ರಿಂದ. ಮೊದಲೆಲ್ಲ ನೈಟಿ ಎಲ್ಲ ಹಾಕೋತಾ ಇದ್ವಿ. ನನ್ನ ಮಗಂದ್ರಲ್ಲಂತೂ ನಾನು ನೈಟಿ ಹಾಕೊಂಡು ಹಾಕೊಂಡು ಬೋರ್ ಆಗೋಗ್ಬಿಟ್ಟಿತ್ತು ನನಗೆ. ನಮ್ಮ ಮುದ್ದು ಏನೋ ಮಾಡ್ತಾ ಇದೆ, ಅದಕ್ಕೇನೆ ಪಾಟ್ ಇಟ್ಟಿರೋದು. ಮಮ್ಮಿ ಅದಕ್ಕೆ ಕೇಶ್ ತರಕ್ಕೆ ಹೋಗಿದ್ದಾರೆ. ಅಂದರೆ ಅದು ಮನೆಗೆ ಬಂದಾಗಿಂದನೂ ಫ್ಯಾನ್ ಹಾಕಿಲ್ಲ, ಉಸಿರು ಕಡ್ದಂಗೆ ಆಗ್ತಿದೆ ನಮಗೆ. ಯಾಕಂದರೆ ಪಾಪ ಅದು ಫ್ಯಾನ್ ಹತ್ರ ಎಲ್ಲ ಓಡಾಡ್ತಾ ಇರತ್ತೆ, ಎಲ್ಲಿ ಸಿಗಾಕೋಗ್ಬಿಡುತ್ತೋ ಅನ್ನೋ ಭಯಕ್ಕೆ. ಫ್ರೀ ಟೈಮಲ್ಲಿ ಆಟ ಆಡ್ಸೋಣ, ಇನ್ನು ಬೇರೆ ಟೈಮಲ್ಲಿ ಅದನ್ನು ಕೇಜ್ಗೆ ಹಾಕಿಡೋಣ ಅಂತ ಅಂದ್ಬಿಟ್ಟು ಅದು ಇಡೀ ಮನೆಯೇ ಓಡಾಡುತ್ತೆ, ತಿನ್ಕೊಳ್ಳುತ್ತೆ, ಇಡೀ ಮನೆಯಲ್ಲಿ ಓಡಾಡ್ತಾ ಇದೆ. ಹಾಗಾಗಿ ಸೊ ಫಸ್ಟ್ ಒನ್ ಇದು heart, blue red pink hearts ಇದೆ. ಆ್ಯಂಡ್ ತುಂಬಾ ಕಂಫರ್ಟೇಬಲ್ ಆಗಿದೆ ನನಗೆ. ಸೊ ಇದು ಲೆಂತ್ ಕೂಡ ಬರುತ್ತೆ, ಫುಲ್ ಲೆಂತ್ ಬಂದಿರುತ್ತೆ. ನೆಕ್ಸ್ಟ್ ಒನ್ ಬಂದು ಇದು ರೆಡ್ ಮತ್ತು ಬ್ಲ್ಯಾಕ್ ವೈಟ್ ಕಾಂಬಿನೇಷನಲ್ಲಿ ಇರೋದು. ಇದು ನೋಡಿ ಮೇಲ್ ಬಂದು ಕೂರ್ತು ಆಗಲೇ. ಓಕೆ, ಫ್ಯಾನ್ ಮೇಲೆ ಬಂದು ಕೂರ್ತು. ನೆಕ್ಸ್ಟ್ ಒನ್ ಬಂದು ಇದು. ಆ್ಯಂಡ್ ಸ್ಲೀವ್ಸ್ ಕೂಡ ತುಂಬಾ ಚೆನ್ನಾಗಿದೆ, ಸ್ಟೈಲಿಶ್ ಸ್ಲೀವ್ ಇದೆ, ಇದು ಒಂಥರ ಪಫ್ ಸ್ಲೀವ್ ಥರ. ಇದನ್ನು ಸೇಮ್ ಲೆಂತಲ್ಲೇ ಬರುತ್ತೆ. ಏನು ಮುದ್ದು, ಇದು ಒಂದು ಕಲರ್. ನೆಕ್ಸ್ಟ್ ಇದು ಸ್ಕೈ ಬ್ಲೂಗೆ ಪುಟಾಣಿ ಹಾರ್ಟು ಫ್ಲವರ್ಸ್ ಎಲ್ಲ ಬಂದಿರೋದು. ಇದು ಫುಲ್ ಲೆಂತ್ ಬರಲ್ಲ ನನಗೆ, ಸ್ವಲ್ಪ ಶಾರ್ಟೇ ಬರುತ್ತೆ ಇದು ಈ ಥರ. ಬಟ್ ಕ್ವಾಲಿಟಿ ಆಗಿರ್ಬೋದು, ಫ್ಯಾಬ್ರಿಕ್ ಆಗಿರ್ಬೋದು ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ಬೇಬಿ ಪಿಂಕ್ಗೆ ವೈಟ್ ಡಾಟ್.
ಬಂದು ಈ ಥರ ಇದನ್ನು ವೇರ್ ಮಾಡಿದ್ದೆ ಇಲ್ಲ ಮಾಡಿಲ್ಲ ನಾನು, ಇನ್ನೂ ಅಪ್ಲೋಡೇ ಮಾಡಿಲ್ಲ ಇದು ಯಾವುದು ವೀಡಿಯೋಸ್ ನಾನು ಇನ್ಸ್ಟಾಗ್ರಾಮಲ್ಲಿ. ಒಂಥರ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ, ಈ ಥರ ಬರುತ್ತೆ. ಆ್ಯಂಡ್ ನೀವು ಸುಮಾರು ವ್ಲಾಗಲ್ಲಿ ನಾನು ಮಾಡಿರೋ ವ್ಲಾಗಲ್ಲಿ ಅಂದರೆ ಇವನ್ ವೇರ್ ಮಾಡಿ ವ್ಲಾಗ್ ಮಾಡಿದರೆ ಖಂಡಿತ ನೋಡಿರ್ತೀರ. ಆ್ಯಂಡ್ ಇದು ಇದು ತುಂಬಾ ಚೆನ್ನಾಗಿದೆ, ಬ್ಲ್ಯಾಕ್ ಮತ್ತು ಒಂಥರ ಗ್ರೀನ್ ಬ್ಲೂ ಸ್ಟಾರ್ಸ್ ಎಲ್ಲ ಬಂದು ಸ್ಲೀವ್ಸ್ ಸೇಮ್ ಇದೆ. ಆ್ಯಂಡ್ ಇದು ಈ ಥರ ಬರುತ್ತೆ. ಕ್ವಾಲಿಟಿ ಬಗ್ಗೆ ನಾನು ಯಾವ ಮೆಟರ್ನಿಟಿ ಗೌನ್ ಬಗ್ಗೆನೂ ಮಾತಾಡಲ್ಲ, ಅಷ್ಟು ಸೂಪರ್ ಆಗಿದೆ, ಚೆನ್ನಾಗಿಲ್ಲ ಅನ್ನೋ ಮಾತೇ ಇಲ್ಲ. ಇದು ಹರಿಯೋ ತನಕನೂ ನೀವು ಯೂಸ್ ಮಾಡ್ಬೋದು. ಮತ್ತು ಕಲರ್ ಶೇಡ್ ಆಗಲ್ಲ, ಅದೊಂದು ಖುಷಿ ಈ ಥರ ಗೌನ್ಸಲ್ಲಿ. ಇನ್ನೊಂದು ಯೆಲ್ಲೋ ಕಲರ್, ಇದೊಂದು ತುಂಬ ಪ್ರಿಟಿಯಾಗಿ ಕಾಣಿಸುತ್ತೆ, ಪಫ್ ಸ್ಲೀವ್ ಥರ. ಆ್ಯಂಡ್ ಸ್ಲೀವ್ಸು ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನು ಇದು ತುಂಬ ಚೆನ್ನಾಗಿದೆ, ಈ ಥರ ಬರುತ್ತೆ. ಮುದ್ದು ಇದು ಒಂಥರ ಸಿಕ್ಕಾಪಟ್ಟೆ ಇಷ್ಟ ನನಗೆ ಇದು. ಇದು ಬಂದು ಶಾರ್ಟ್ ಸ್ಲೀವ್ ಬರುತ್ತೆ ಈ ಥರ. ಇದೂ ನಾನು ಯಾವುದು ಶಾರ್ಟ್ ಬರುತ್ತೆ ಅಂತ ಹೇಳಿದ್ನಲ್ಲ, ಫುಲ್ ಲಾಂಗ್ ಇಲ್ಲ, ಅದು ಅದರಲ್ಲೇ ತರಿಸಿದ್ದು. ಆ್ಯಂಡ್ ಪ್ರಿಂಟಿಂಗ್ಸ್ ಹೋಗಲ್ಲ, ಕಲರ್ ಶೇಡ್ ಆಗಲ್ಲ, ತುಂಬಾ ಚೆನ್ನಾಗಿದೆ. ಫ್ಯಾಬ್ರಿಕ್ ಅಂತೂ ಮಸ್ತಾಗಿದೆ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಒಂಥರ ಎಲ್ಲೋ, ಇದು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಯಾವ ಪೇಜಿಂದ ತರಿಸಿದ್ದು ಅಂತ, ಕೆ ಎಸ್ ಫ್ಯಾಷನ್ ಡಿಸೈನರ್ ಅಂತ ಪೇಜು. ಸೊ ಅಲ್ಲಿಂದ ತರಿಸಿದ್ದು, ಈ ಥರ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಇದು ಸೇಮ್ ಎಲ್ಲ ಒಂದೇ ಥರ, ಕಲರ್ ಕಾಂಬಿನೇಷನ್ ಕಂಪ್ಲೀಟ್ಲಿ ಚೇಂಜ್ ಅಷ್ಟೇನೆ. And but not the least last one. So ಇದು ಸೇಮ್ ಲೆಂತು ಸೇಮ್ ಪ್ಯಾಟ್ರನಲ್ಲಿ ಇರುತ್ತೆ, ಬಟ್ ಕಲರ್ಸ್ ಮಾತ್ರ ಚೇಂಜು. ಟೆನ್ ಆಯ್ತು ಇವಾಗ, ಟೆನ್ ತೋರಿಸಿದ್ದೀನಿ ನಾನು, ನಾನು ವೇರ್ ಮಾಡಿರೋದು ಸೇರಿಸಿ. ಇದರಲ್ಲಿ ನಾನು ಮೂರು ಕಡೆಯಿಂದ ತರಿಸಿದ್ದೀನಿ, ಅಂದರೆ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಎಲ್ಲನೂ ತುಂಬ ಚೆನ್ನಾಗಿದೆ ಮೂರು ಸೈಡೂ. ಒಂದು ಕೆ ಎಸ್ ಫ್ಯಾಷನ್ ಡಿಸೈನರ್ ಏನಿದ್ದಾರೆ ಅವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ನೆಕ್ಸ್ಟು ವೆಮೋನಾ ಟ್ರೆಂಡ್ಸ್ ಅಂತ ಸೂಪರ್ ಆಗಿದೆ ಅವ್ರದ್ದು. ಈ ಬ್ಲ್ಯಾಕು ರೆಡ್ಡು ಎಲ್ಲೋ ಎಲ್ಲ ಏನು ತೋರಿಸ್ದೆ ಅಲ್ವಾ, ಟೋಟಲ್ ಫೋರ್ ನಾನು ವೇರ್ ಮಾಡಿರೋದು ಎಲ್ಲ ವೆಮೋನಾ ಟ್ರೆಂಡ್ಸಲ್ಲಿ ತರಿಸಿದ್ದು. ಇನ್ನು ಸ್ವಲ್ಪ ಶಾರ್ಟ್ ಇದೆ ಅಂತ ತ್ರೀ ತೋರಿಸ್ದೆ ನೋಡಿ, ಅದನ್ನು ಬಂದ್ಬಿಟ್ಟು ಕೇರಳ ಅವ್ರ ಪೇಜು, ಅದು ಬಂದು ಲೇಬಲ್ ಎರಾ ಅಂತ ಅಂದ್ಬಿಟ್ಟು ಒಂದು ಪೇಜ್ ಇದೆ, ಅವ್ರ ಪೇಜಲ್ಲಿ ತರಿಸ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಮೆಟರ್ನಿಟಿ ಗೌನ್ಸ್ ಎಷ್ಟು ಕಂಫರ್ಟೇಬಲ್ ಆಗಿದೆಯೋ, ಪ್ರೆಗ್ನೆನ್ಸಿ ಟೈಮಲ್ಲಿ ಹೆಣ್ಮಕ್ಳಿಗೆ ಕಂಫರ್ಟೇಬಲ್ ಡ್ರೆಸ್ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇಷ್ಟೊಂದು ತರಿಸ್ದೆ. ವೆರಿ ಕಂಫರ್ಟೇಬಲ್ ಆಗಿದೆ. ನಾನು ಇನ್ಸ್ಟಾಗ್ರಾಮಲ್ಲಿ ಇನ್ನೂ ಅಪ್ಲೋಡ್ ಮಾಡಿಲ್ಲ, ನೀವು ನೋಡ್ತಾ ಇರಿ. ನಾನು ನೋಡಿದವ್ರ ಪೇಜ್ನ ಒನ್ ಟೈಮ್ ಚೆಕ್ ಮಾಡಿ, ನಿಮಗೂ ಯೂಸ್ ಆದರೆ ನೀವು ತರಿಸ್ಕೋಬೋದು. ತುಂಬ ಜನ ಯೂಟ್ಯೂಬಲ್ಲಿ ಕಾಮೆಂಟ್ ಮಾಡ್ತಾಯಿದ್ವಿ, ನಿಮ್ಮದು ಮೆಟರ್ನಿಟಿ ಗೌನ್ಸ್ ಎಲ್ಲ ಏನಿದೆ ಅದನ್ನು ತೋರಿಸಿ ಸ್ವಲ್ಪ, ನಮಗೂ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಶೇರ್ ಮಾಡಿದ್ದೀನಿ. ಮತ್ತು ಇನ್ನೂ ಒಂದು ಪ್ರಾಡಕ್ಟ್ ಬಂತು ಫ್ಲಿಪ್ಕಾರ್ಟಿಂದ. ನಾನು ಒಂದು ಡೋರ್ ಮ್ಯಾಟ್ನ ತರಿಸಿದ್ದೆ, welcome welcome in my home ಅಂತ ಅಂದ್ಬಿಟ್ಟು. ಹೆಂಗೆ ಬರುತ್ತೋ ಏನೋ, ಬಟ್ ಸೆವೆನ್ ಹಂಡ್ರೆಡ್ ತುಂಬ ಜಾಸ್ತಿ ಅನ್ನಿಸ್ತು. ಇದು ಹೆವಿನೂ ಇದೆ, ದೊಡ್ಡದಾಗೂ ಇದೆ, ತುಂಬ ಚೆನ್ನಾಗಿದೆ. ಮೇನ್ ಡೋರ್ಗೆ ಹಾಕೋದಕ್ಕೆ ಕ್ಲಿಪ್ಪಿಂಗ್ಸ್ ನಾನು ಆ್ಯಡ್ ಮಾಡಿರ್ತೀನಿ ಪಕ್ಕದಲ್ಲಿ, ಮೇನ್ ಡೋರಲ್ಲಿ ಹೆಂಗೆ ಕಾಣಿಸುತ್ತೆ ಅಂತ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಇಷ್ಟ ಆಯಿತು. ಇನ್ಸ್ಟಾಗ್ರಾಮಲ್ಲಿ ನಾನು ಲಿಂಕ್ನ ಆ್ಯಡ್ ಮಾಡಿರ್ತೀನಿ, ನಿಮಗೂ ಬೇಕು ಅಂತಂದರೆ ನೀವು ತರಿಸ್ಕೋಬೋದು. ಚೆನ್ನಾಗಿದೆ ಒಂಥರ ಇದು. ಹೊರಗಡೆಯಿಂದ ಬಂದು ಡೈರೆಕ್ಟ್ ಹಂಗಂಗೆ ಬರ್ತಾರಲ್ಲ ಅವರು, ಹಾಗೆ ರಬ್ ಮಾಡ್ಕೊಂಡು ನೀಟಾಗಿ welcome ಮಾಡ್ದಂಗಿರುತ್ತೆ ಅಂದ್ಬಿಟ್ಟು ಇದನ್ನು ತರಿಸ್ದೆ. ಸೊ ಇಷ್ಟ ಆಯಿತು. ಸೆವೆನ್ ಹಂಡ್ರೆಡ್ ಜಾಸ್ತಿ ಆಯಿತು ಅಂದ್ರೂ ಬಟ್ ಕ್ವಾಲಿಟಿ ಚೆನ್ನಾಗಿದೆ. ನೋಡೋಣ ಯೂಸ್ ಮಾಡ್ತಾ ಮಾಡ್ತಾ ಹೆಂಗಿರುತ್ತೆ ಅಂತ. ಓಯ್ ಮುದ್ದು, ಅದೆಲ್ಲ ಎರಡು ನಿಮಿಷ ಇಲ್ಲಿ ಆಮೇಲೆ ನಾಪತ್ತೆ. ನನ್ನ ಮಗ ಮುದ್ದು ಮುದ್ದು ಅಂತ ಹೆಸರಿಟ್ಬಿಟ್ಟಿದ್ದಾನೆ, ಅದನ್ನೇ ನಾನು ಕರೀತಾ ಇದ್ದೀನಿ. ಸೊ ಫ್ರೆಂಡ್ಸ್, ಫೈನಲಿ ಒಂದು ಕೇಜ್ ತಂದಾಯಿತು. ಬೆಳಗ್ಗೆಯಿಂದ ಮನೆ ಡೋರ್ ಓಪನ್ ಮಾಡಿಲ್ಲ, ಫ್ಯಾನು ಎಲ್ಲ ಹಂಗೆ ಆಫ್ ಮಾಡಿಬಿಟ್ಟಿದ್ವಿ. ಇವಾಗ ಅದನ್ನು ಆರಾಮಾಗಿ ಕುತ್ಕೊಂಡು ತಿಂತಾ ಇದೆ. ಫ್ರೀ ಟೈಮಲ್ಲಿ ಹೊರಗಡೆ ಬಿಟ್ಕೊಳ್ಳೋಣ ಅಲ್ವಾ ಮಮ್ಮಿ?
ನೀರು ಕುಡಿತಿದ್ದೇನು.
ಆಟ ಆಡ್ಸೋಕ್ಕೆ. ಓಕೆ, ಏನೇನು ತಂದ್ರಿ ಮ್ಯಾಮ್? ಏನೇನು
ಅದು ಯಾವ ತರ ಅಂತ ಹೇಳಿ. ಗಿಳಿ ಅಂದ್ರೆ ಗಿಳಿಲಿ ತುಂಬಾ ತರ ಇರುತ್ತೆ.
ಅಂದರೆ ಪ್ಯಾರೋಟಲ್ಲಿ ಟ್ವೆಲ್ ಟೈಪ್ ಆಫ್ ಪ್ಯಾರಟ್ ಇದೆ. ನಾನು ಗೂಗಲಲ್ಲಿ ಸರ್ಚ್ ಮಾಡಿದೆ, ಈ ಥರನೂ ಇದೆ, ಕೇಸರಿ ಕಲರು ಫ್ರಂಟಲ್ಲಿ ಬಂದು. ಬಟ್ ನಿಮಗೆ ಗೊತ್ತಿದ್ರೆ
ಇದು ಹೆಂಗೆ ಬಂತು ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ನಾರ್ಮಲ್ ಆಗಿರೋ ಗಿಳಿನೇ ಬೇರೆ ತರ ಇದೆ.
ಫುಲ್ ಗ್ರೀನ್ ಬರುತ್ತೆ ನಾರ್ಮಲ್ ಗಿಳಿ.
ಹ್ಮ್
ಅಂದರೆ ಇದು ಪ್ಯಾರೋಟ್ಗೆನೆ ಸೇರ್ಕೊಳ್ಳುತ್ತೆ ಅಂತ ಹೇಳಿದಾರೆ ಮ್ಯಾಮ್, ಗೊತ್ತಿಲ್ಲ. ಗೊತ್ತಿರೋರು ಕಮೆಂಟ್ ಮಾಡಿ ಪ್ಲೀಸ್. ನಾನು ಇನ್ಸ್ಟಾಗ್ರಾಮಲ್ಲೂ ಹಾಕಿದ್ದೀನಿ, ಎಲ್ಲ ನಿಮ್ಗೆ ಹೆಣ್ಮಗು ಆಗುತ್ತೆ ಅದಕ್ಕೆ ಬಂದಿದೆ ಅಂತ ಹಾಕಿದ್ದೀರಾ.
ಹೌದಾ?
ಯಾರು ಇದನ್ನ ಪ್ಯಾರೋಟ್ ಅಲ್ಲ ಅಂತ ಹೇಳಿಲ್ಲ.
ಏನು ಅವಾಗ
ಸೊ ಒಣಮೆಣ್ಸಿನ
ಮೆಣಸಿನ್ಕಾಯಿ
ಏನು ಅಂತ
ಹಾಂ
ಬೇಕಿಲ್ಲ, ಮೆಣಸಿನ್ಕಾಯಿ ಬೇಕಲ್ಲ ಒಗ್ಗರಣೆಗೆ ಅಂತೇಳಿ.
ಏನೋ ಏನೋ ಅಂತೀನಿ.
ಹ್ಞೂ
ಟಂಟಣ.
ಜಾಮೂನ್, ಅದೇ ಇದು, ಅದೇ ಹಿಂದಿ ಜಾಮೂನ್ ತಾನೇ ಅದು,
ಆ ಆ?
ಇಲ್ಲ, ಗ್ರೇಪ್ಸ್
ಕನ್ನಡದ ನೇರಳೆ
ಹ್ಮ್
ಗ್ರೇಪ್ಸ್
ಗ್ರೇಪ್ಸ್ ಎಲ್ಲ ಮಗನೇ ನೇರಳೆ,
ಎಲ್ಲಿ?
ನಮ್ಮ ಮಮ್ಮಿ ಫೇವ್ರೇಟ್ ನೇರಳೆ.
ತಿನ್ಬೇಕು ಪುಟ, ಫೇವ್ರೇಟ್ ಅಂತಲ್ಲ, ತುಂಬಾ ಆರೋಗ್ಯಕ್ಕೆ ಒಳ್ಳೇದದು.
ಹ್ಞೂ ಯಾ ಯಾ ಅದು ಓ ಕ್ಲಿಪ್ಸಾ?
ಒಂದಿಷ್ಟು ಕ್ಲಿಪ್ಸ್ ತಗೊಂಡೆ.
ಕ್ಲಿಪ್ಸು ನಮ್ಮ ಮನೆಗೆ ಎಷ್ಟು ತಂದ್ರೂ ಮುಗ್ದೇ ಹೋಗ್ಬಿಡುತ್ತೆ ಫ್ರೆಂಡ್ಸ್.
ನೈಸ್.
ಚೆನ್ನಾಗಿದೆಯಾ?
ಅಪರೂಪಕ್ಕೆ ಶಾಪಿಂಗ್ ಹೋಗಿರೋದು.
ನನ್ನ ಮಗಳು ಬಿಟ್ಬಿಟ್ಟು ಆ ಹೋಗ್ಬಿಟ್ಟು ಫೋನ್ ಮಾಡೋದು, ನಾನು ಏನಕ್ಕೆ ಬಂದಿದ್ದೀನಿ ಅಂತ ನನ್ನ ಮಗಳಿಗೆ.
ಹ್ಞೂ
ನಾನು
ಏನೇನು ಬೇಕು ಪುಟ್ಟ ಅಂತ ಕಾಲ್ ಮಾಡೋದು ನಮ್ಮ ಮಮ್ಮಿ.
ಗೊತ್ತೇ ಆಗಲ್ಲ, ನೀನು ಕರ್ಕೊಂಡೋಗಿ ಹೋಗಿ ನಾನು ಎಲ್ಲ ಮರ್ತೋಗ್ಬಿಡ್ತೀನಿ ಪುಟ್ಟ.
ಹಾಂ, ಓಕೆ. ಬಿಂದಿ ಹೋಗಲಿ ಬಿಡಿ.
ಏನು ಮಾಡಲಿ, ನಿನ್ನಿಲ್ಲದ ಜೀವನ ಜೀವನವೇ ನನಗೆ. ಹೊರ್ಗಡೆ ಯಾವತ್ತಾದ್ರೂ ಓಡಾಡಿದ್ದೀನಾ?
ವೆಜಿಟೇಬಲ್ಸಾ?
ಅದು ವೆಜಿಟೇಬಲ್ಸ್, ಕ್ಯಾರೆಟ್ ಮತ್ತು ಟೊಮೊಟೊ ಇದು ತಗೊಂಡೆ.
ಹ್ಞೂ ಟೊಮೊಟೊ ಯಾಕೆ ಇಷ್ಟಿಷ್ಟು ದಪ್ಪ ಬರ್ತಾ ಇದೆ ಇವಾಗ?
ಈಗ ಸಣ್ಣಾಗಿದೆ ಪುಟ್ಟ.
ಅಯ್ಯೋ, ಇದು ಸಣ್ಣ, ಇನ್ನೂ ಸಣ್ಣ ಬರುತ್ತೆ ಸಮ್ಟೈಮ್ಸ್.
ಇದು
ದಪ್ಪದ ಬೇಕು ಅಂದ್ರೆ ಸೀಸನ್.
ಈಗ ಆಟ ಆಡ್ತೈತೆ ಅಮ್ಮ.
ಓಮ್ ಕಾಳ.
ಅಜ್ವಾನ.
ಅಮ್ಮ, ಆಟ
ಹ್ಞೂ,
ಹ್ಞೂ,
ಆಡ್ತೈತೆ.
ಕ್ಯಾರೆಟ್ ಸಣ್ಣಗೆ ತಗೊಂಡೆ, ಅರ್ಧ ಕೆ ಜಿ.
ಕ್ಯಾರೆಟ್ ಕ್ಯಾರೆಟ್ ಅಂತೂ ನಮ್ಮ ಮಮ್ಮಿಗೆ ಬೆಳಗ್ಗೆ ಜ್ಯೂಸ್ ಮಾಡೋಕೆ ಬೇಕೇ ಬೇಕು ಅವ್ರಿಗೆ.
ಎಷ್ಟೊತ್ತ ಇನ್ನೇನಾದ್ರು ತರಬೇಕಾಯ್ತಾ?
ಸದ್ಯಕ್ಕೆ ಇಷ್ಟೇ.
ನೋಡ್ ಪಕ್ಷಿನ.
ಅದು ಉಲ್ಟಾ ಪಲ್ಟಾ ನೇತಾಡ್ತಾ ಇದೆ ಸ್ಟೈಲಿಶ್.
ಅದು ನೋಡೋದು ಫುಲ್ ಆಟ. ನನ್ನ ಮಗಂಗಂತೂ ಇವಾಗ ಇದ್ರ ಜೊತೆನೇ ಆಟ ಆಟ ಪಾಠ ಎಲ್ಲ ಅಲ್ವಾ ಮುದ್ದು?
ಹ್ಮ್ ಇಟ್ಟಿವಿ.
T V okay.